ನಾನು ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ನಾನು ಕೆಲವೊಂದು BOLD ಪಾತ್ರಗಳು ಮಾಡಿದಾಗ ಯಾವ್ದು BOLD ಪಾತ್ರ ಬಂದ್ರೂ tanishaನ ಒಂದ್ಸತಿ ಕೇಳಿ ಅನ್ನೋ ರೀತಿಯಾಗಿತ್ತು. ಸೊ ಆ ಒಂದು ಇದನ್ನು ಬ್ರೇಕ್ ಮಾಡ್ತಾ ಇದ್ದೀನಿ ನಾನು ಈ ಸಿನಿಮಾದ ಮೂಲಕ, ಕೋಣ ಸಿನಿಮಾದ ಮೂಲಕ. ನನ್ನ ವ್ಯಕ್ತಿತ್ವ ನಮ್ಮ ಕನ್ನಡ ಇಂಡಸ್ಟ್ರಿಯ ವ್ಯಕ್ತಿಗಳಲ್ಲಿ ಯಾರ್ಯಾರಲ್ಲಿ ಏನೇನಿತ್ತಲ್ಲ ಆ ಒಂದು ವಿಷಯನ ಬ್ರೇಕ್ ಮಾಡಿ ಹೊಸ ಪಾತ್ರದಲ್ಲಿ ನಾನು ಕಾಣಿಸ್ಕೊಳ್ತೀನಿ. ಇದನ್ನು ಮಾಡುವಂತಹ ಒಂದು ಅರ್ಹತೆ ನನಗಿದೆ, ಯೋಗ್ಯತೆ ನನಗಿದೆ ಅನ್ನೋದನ್ನು ನಾವು ಕೋಣ ಸಿನಿಮಾದ ಮೂಲಕ ತೋರಿಸ್ಕೊಡ್ತಾ ಇದ್ದೀವಿ ಸರ್.
ಸೊ ಆ್ಯಕ್ಟಿಂಗಿಂದ ಪ್ರೊಡಕ್ಷನ್ ಏನಕ್ಕೆ ಬರಬೇಕು ಅಂತ ಅನ್ನಿಸ್ತು?
ಸೊ ಮೊದಲನೇದಾಗಿ ಪ್ರೊಡ್ಯೂಸರ್ ಆಗಬೇಕು ಅನ್ನೋದು ಬಹಳ ವರ್ಷದ ಕನಸು. ಯಾಕೆ ಅಂತಂದರೆ ಆ ಒಂದು ಅಥಾರಿಟಿ ಆಗಿರ್ಬೋದು ಅಥವಾ ಪ್ರೊಡ್ಯೂಸರ್ ಆದಮೇಲೆ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ಅದನ್ನು ನಾನು ತಗೊಳ್ಳೋದಕ್ಕೆ ತುಂಬ ಇಷ್ಟಪಡ್ತಾ ಇದ್ದೆ. ಅಟ್ the same time ದುಡ್ಡು ಕೂಡ ಬೇಕು. ಸೊ ಅದು ಜೋಡಿಸೋದಕ್ಕೆ ಅಥವಾ ನನ್ನ ಜೊತೆ ಪಾರ್ಟ್ನರ್ ಆಗಿ ನಿಲ್ಲೋದಕ್ಕೆ ಆರ್ ಕೆ ಸರ್ ಅವ್ರು ನಿಂತಿದ್ದಾರೆ, ಕಾರ್ತಿಕ್ ಸರ್ ಅವ್ರು ನಿಂತಿದ್ದಾರೆ. ಅದ್ರ ಜೊತೆಗೆ ಬಹಳಷ್ಟು ಜನ ಕೂಡ ನಮ್ಮ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಬೇರೆ ಬೇರೆ ಕ್ಷೇತ್ರದಿಂದ. ಸೊ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಒಬ್ಬೊಬ್ಬರು ನಮಗೆ ಕೆಲವರು ದುಡ್ಡಿನಿಂದ ಸಹಾಯ ಮಾಡಿದ್ರೆ, ಇನ್ನು ಕೆಲವರು ಟೆಕ್ನಿಕಲಿ ಯಾವ್ದು ಮಾಡ್ಬೋದು ಅನ್ನೋದ್ರಿಂದ ಸಹಾಯ ಮಾಡಿದ್ದಾರೆ. ಈ ರೀತಿ ಎಲ್ಲ ಆದಾಗ ನಮಗೊಂದು ಟೀಮ್ ಅಂತ ನಾವು ಕಟ್ಕೋತೀವಿ. ಈ ಒಂದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ತುಂಬ ವರ್ಷದಿಂದ ಕಾಯ್ತಾ ಇದ್ದೆ. ಅದ್ರ ಜೊತೆಗೆ ಈ ಮುಂಚೆ ನಾನೇನು ಬೇರೆ ಬೇರೆ ಪ್ರೊಡ್ಯೂಸರ್ಸ್ ಹತ್ರ ವರ್ಕ್ ಮಾಡಿರ್ತೀವಿ, ಯಾವುದು ಖುಷಿ ಕೊಟ್ಟಿರುತ್ತೆ, ಯಾವುದು ದುಃಖ ಕೊಟ್ಟಿರುತ್ತೆ, ಇವೆಲ್ಲವನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಪ್ರೊಡ್ಯೂಸರ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು. ಇವತ್ತು ಅದು ಈಡೇರಿದೆ. ಸೊ ನನ್ನ ಒಂದು thanks ನಮ್ಮ ರವಿಕಿರಣ್ ಸರ್ ಹಾಗೆ ಕಾರ್ತಿಕ್ ಸರ್ ಅವ್ರಿಗೆ. ನಮ್ಮ ಬಿಗ್ ಬಾಸ್ನಲ್ಲಿರುವಂಥವ್ರಾಗಿರ್ಬೋದು, ಗಿಚ್ಚಿಗಿಲಿಗಿಲಿನಲ್ಲಿರುವಂಥವ್ರಾಗಿರ್ಬೋದು, ಬಹಳಷ್ಟು ಕಡೆ ಹೆಸರು ಮಾಡಿ ಆ್ಯಕ್ಟಿಂಗನ್ನು ಯಾವ್ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಎಕ್ಸ್ಪ್ರೆಸ್ ಮಾಡಿರುವಂತಹ ಜಗಪ್ಪ, ನಿರಂಜನ್, ನಮ್ಮ ರಂಜಿತ್ ಅವರು, ವಿನಯ್ ಗೌಡ, ನಮ್ರತಾ ಗೌಡ, ತುಕಾಲಿ ಸಂತು, ಕೀರ್ತಿರಾಜ್ ಸರು, ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಮಾಡಿರುವಂತಹ ನಿರಂಜನ್ ಅವರು, ಇನ್ನೂ ಬಹಳಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ತುಂಬ ಚೆನ್ನಾಗಿ ಒಂದು ಒಂದು ಫ್ಯಾಮಿಲಿಯಾಗಿ ನಾವು ವರ್ಕ್ ಮಾಡಿದ್ದೀವಿ. ರಘು ರಾಮನಕೊಪ್ಪ, ವಿಜಯ್ ಚಂಡೂರ್, ಇವರೆಲ್ಲರೂ ಒಂದು ಫ್ಯಾಮಿಲಿ ಯಾವಾಗ ಆದರೂ ಅನ್ನೋದೇ ಗೊತ್ತಾಗಲಿಲ್ಲ. ಆ್ಯಂಡ್ ನಾನು ನನ್ನ ಕಾಂಬಿನೇಷನ್ ಹೆಚ್ಚಾಗಿ ಕೋಮಲ್ ಸರ್ ಜೊತೆ ವರ್ಕ್ ಮಾಡಿದ್ದೀನಿ. ಈ ಮುಂಚೆ ಕೂಡ ನಾನು ಕೋಮಲ್ ಸರ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. ಸೊ ಅದಕ್ಕೂ ಇದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ನಮ್ಮ ಬಾಂಡಿಂಗ್ ಬೆಳೆಯೋದಕ್ಕೆ ಪ್ರಾಬಬ್ಲಿ ನಾವು ಇದಕ್ಕಿಂತ ಮುಂಚೆ ಮಾಡಿರುವಂಥ ಸಿನಿಮಾ ಕೂಡ ಕಾರಣ ಆಗಿರ್ಬೋದು. ಅಲ್ಲಿ ನಾವೊಂದು ಫ್ರೆಂಡ್ಶಿಪ್ನ ಬೆಳೆಸ್ಕೊಂಡ್ವಿ, ಇಲ್ಲಿ ನಾವೊಂದು ಸಿನಿಮಾನ ಮುಂದೆ ಇಡುವಂತಹ ಪ್ರಯತ್ನ ಮಾಡಿದ್ದೀವಿ. ಎಲ್ಲರೂ ನೋಡುವಂಥ ಸಿನಿಮಾ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಮೂವತ್ತೊಂದನೇ ತಾರೀಕಿಂದ ಸಿನಿಮಾ ರಿಲೀಸ್ ಆಗ್ತದೆ. ನಿಮಗೆ ಯಾವಾಗ ಸಮಯ ಸಿಗುತ್ತೋ ಮಿಸ್ ಮಾಡದೆ ಬಂದು ಥಿಯೇಟ್ರಲ್ಲಿ ಸಿನಿಮಾನ ನೋಡಿ.